ನಮಸ್ಕಾರ, D V news Karnataka, ನಾನು ಶಂಕರ್ ತೊಂಟಾಪುರ.
ವಿಜಯಪುರ ಜಿಲ್ಲೆಯ ಒಂದು ದರೋಡೆಕೋರರ ಹಾವಳಿಯಿಂದಾಗಿ ಸಂತೋಷ್ ಕನ್ನಾಳ್ ಅವರು ಮೃತಪಟ್ಟಿರ್ತಕ್ಕಂಥ ಘಟನೆ ಬಹಳ ವಿಷಾದಕರ. ಆ ಸಂತೋಷ್ ಕನ್ನಾಳ್ ಅನ್ನೋರ್ತಕ್ಕಂಥವ್ರು ಒಂದು ಸಣ್ಣ ಸಂಸ್ಥೆಯಲ್ಲಿ ಸೇವೆ ಮಾಡ್ತಾಯಿದ್ರು. ಅವರ ತಂದೆ ತಾಯಿ ಕೂಲಿ ನಾಲಿ ಮಾಡ್ತಾಯಿದ್ದಾರೆ. ಅವರ ಧರ್ಮಪತ್ನಿ ಭಾಗ್ಯಲಕ್ಷ್ಮಿ ಅನ್ನೋರು ಬಿ ಎಡ್ ಆಗ್ಯದ. ಅವ್ರಿಗೆ ಒಂದು ಸಮನ್ವಯ ಅಂತ ಹೇಳಿ ಮೂರು ವರ್ಷದ ಮಗು ಇದೆ, ಹೆಣ್ಣು ಮಗು. ಈಗ ಅವರ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಅವರಿಗೆ ಇನ್ನೂವರೆಗೂ ಯಾವುದೇ ಸರ್ಕಾರದ ಪ್ರತಿನಿಧಿಗಳಾಗಲಿ, ಯಾವುದೇ ರಾಜಕೀಯ ಪ್ರತಿನಿಧಿಗಳಾಗಲಿ ಅವರಿಗೆ ಭೇಟಿ ಕೊಟ್ಟಿಲ್ಲ, ಸಾಂತ್ವನ ಹೇಳಿಲ್ಲ ಮತ್ತು ಯಾವುದೇ ರೀತಿಯ ಸಹಾಯ ಸಹಕಾರ ನೀಡಿಲ್ಲ.
ಮೊನ್ನೆ ಜನವರಿ ಹದಿನಾರರಂದು ವಿಜಯಪುರ ನಗರದ ಜೈನಾಪುರ ಲೇಔಟ್ನಲ್ಲಿ ನಗರದ ನಿವಾಸಿಯಾದ ಸಂತೋಷ್ ಕನ್ನಾಳ್ ಅವರ ಮೇಲೆ
ಆ ಕಾರಣಕ್ಕಾಗಿ ಇವತ್ತು ವಕೀಲರು ಮತ್ತು ಅನೇಕ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಇವತ್ತು ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಅವರ ಕುಟುಂಬ ವರ್ಗದವರಿಗೆ ಸಹಾಯಧನವನ್ನು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯನ್ನು ಒದಗಿಸಬೇಕು ಮತ್ತು ಆ ಒಂದು ಅವರ ಧರ್ ದಿವಂಗತರ ಧರ್ಮಪತ್ನಿಗೆ ನೌಕರಿಯನ್ನು ಕೊಡಬೇಕಂತೇಳಿ ಈ ಮೂಲಕ ನಾವು ಆಗ್ರಹಿಸುತ್ತೇವೆ. ಒಂದು ತಿಂಗಳೊಳಗೆ ಆ ಕುಟುಂಬಕ್ಕೆ ನ್ಯಾಯ ದೊರೆಯದೆ ಹೋದರೆ ನಾವು ಮತ್ತೆ ಬೀದಿಗಿಳಿದು ಹೋರಾಟ ಮಾಡ್ತೇವೆ, ಅವ್ರ ಕುಟುಂಬಕ್ಕೆ ನ್ಯಾಯವನ್ನು ಸಲ್ಲಿಸ್ತೀವಿ. ಜೊತೆಗೆ ಸಂಘ ಸಂಸ್ಥೆಗಳು ಎಲ್ಲ ಸೇರಿ ಆರ್ಥಿಕ ಬಲವನ್ನು ನೀಡಲು ನಾವು ಚಂದ ಎತ್ತುವುದರ ಮೂಲಕ ಅವರ ಒಂದು ಕುಟುಂಬಕ್ಕೆ ಸಹಾಯ ಸರ್ಕಾರ ನೀಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನನ್ನ ಹೆಸರು ದಾನೇಶ್ ಶೆಟ್ಟಿ, ನ್ಯಾಯವಾದಿಗಳು, ವಿಜಯಪುರ.
ಒಬ್ಬನ ಬಲೆ ತಗೋತಾರಂದ್ರೆ ದರೋಡೆಕೋರರು ತಮ್ಮ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದದಂತ ನಾವು ವಿಚಾರ ಮಾಡಬೇಕಾಗಿದೆ. ದಯಮಾಡಿ ಅವನ ಮೃತಪಟ್ಟಂತ ಸಂತೋಷ್ಗೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಪರಿಹಾರ ನಿಧಿಯಾರ ಕೊಡ್ರಿ, ಇಲ್ಲಾಂದ್ರೆ ಅವನ ಪತ್ನಿಗೆ ಒಂದು ಸರ್ಕಾರಿ ಹುದ್ದೆ ಅಥವಾ ಅಲ್ಲಗಳದೆ ಇಲ್ಲ ಸಿದ್ಧ ಸಿರಿ ಬ್ಯಾಂಕ್ ಆಗಿರ್ಬೋದು, ಬಿ ಎಲ್ ಡಿ ಸಂಸ್ಥೆ ಆಗಿರ್ಬೋದು ಅಥವಾ ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಮೂರು ಸಂಸ್ಥೆಗಳನ್ನು ನಮ್ಮ ಜಿಲ್ಲೆಯ ಮೂರು.
ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ವಿಷಯ ಏನಂದರೆ, ವಿಜಯಪುರ ನಗರದಲ್ಲಿ ದರೋಡೆಕೋರರಿಂದ ಹಲ್ಲೆಗೊಳಗಾಗಿ ಮೃತಪಟ್ಟ ದಿವಂಗತ ಶ್ರೀ ಸಂತೋಷ್ ಗುಂಡಪ್ಪ ಕನ್ನಾಳ, ವಯಸ್ಸು ಮೂವತ್ತ್ನಾಲ್ಕು ವರ್ಷ, ಸಾಕಿನ್ ಗಿಂಡವಾರ ಏನ್ರಿ ಸ ಇವರಿಗೆ ಇವರ ಕುಟುಂಬಕ್ಕೆ ಸರ್ಕಾರದಿಂದ ಸಹಾಯ ಸಹಕಾರ ಒದಗಿಸುವ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮೂಲಕ ಏನಂದ್ರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ನಗರದ ಪ್ರಗತಿಪರ ಪ್ರಗತಿಪರ ಚಿಂತಕರು, ವಿವಿಧ ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳಾದ ನಾವುಗಳು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಭಯಭೀತರಾಗಿದ್ದಾರೆ. ಕಾರಣ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಇದರ ಬಗ್ಗೆ ಸೂಕ್ತ ಭದ್ರತೆ ಸಾರ್ವಜನಿಕರಿಗೆ ಒದಗಿಸಬೇಕಾದಲ್ಲದೆ ತಪ್ಪಿತಸ್ಥರ ಕೂಡಲೇ ಉಗ್ರ ಶಿಕ್ಷೆ ಒಳಪಡಿಸಬೇಕೆಂದು ಈ ನಮ್ಮ ವಕೀಲರ ವತಿಯಿಂದ ಹಾಗೂ ಬಾರ್ ಅಸೋಸಿಯೇಷನ್ ವಿಜಯಪುರ ವತಿಯಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ ಇವತ್ತು.